ಪ್ರೀತಿಯ ವೀಕ್ಷಕರೇ, ನೀವು bengaluru ಲ್ಲಿ ಇದ್ದೀರಿ ಅಥವಾ bengaluru ಗೆ ಬಂದಿದ್ದೀರಿ ಅಂತ ಹೇಳಿದ್ರೆ ಇಲ್ಲಿ ಒಂದು ಸ್ಥಳವನ್ನ ನೀವು ಮಿಸ್ ಮಾಡ್ದೇನೆ ನೋಡ್ಬೇಕು. ಯಾಕಂತ ಹೇಳಿದ್ರೆ ಇದು ಜಗತ್ತಿನಲ್ಲೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. ಬಯೋಡೈವರ್ಸಿಟಿಗೆ ಹೆಸರಾಗಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. ಈ ಪ್ರದೇಶವನ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಇಷ್ಟಪಡದೇ ಇರೋರು ಇಲ್ವೇ ಇಲ್ಲ. ಆ ತರದ ಪ್ಲೇಸ್ಗೆ ನೀವು ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಬುಕ್ಕಿಂಗು ಶುರುವಾಗಿದೆ. ಹಾಗಾದ್ರೆ ಆ ಪ್ಲೇಸ್ ಯಾವುದು, ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಹೇಗ್ ಮಾಡೋದು ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋನ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, ಈ ಒಂದು ಪ್ಲೇಸ್ಗೆ ನೀವು ವಿಸಿಟ್ ಮಾಡಿದ್ರೆ bengaluru ನಲ್ಲಿ ಒಂದು 8 ಸ್ಥಳಗಳನ್ನ ಒಳಗಡೆನೆ ನೋಡ್ದೇನೆ ನೀವು ಬರೋ ಹಾಗಿಲ್ಲ. ಅಂತ ಅದ್ಭುತವಾದ 8 ಸ್ಥಳಗಳನ್ನ ನೀವು ನೋಡ್ಕೊಂಡು ಒಳಗಡೆ ಹೋದ್ಮೇಲೆ ಬರ್ಬೋದು. bengaluru ಇನ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಸ್ಥಳದಲ್ಲಿ ಪ್ರತಿ ವರ್ಷ ಒಂದು ವಿಶೇಷ ನಡೆಯುತ್ತೆ, ಅದೇ ಫಲ ಪುಷ್ಪ ಪ್ರದರ್ಶನ. I think ನಿಮ್ಗೆ ಗೊತ್ತಾಗಿರ್ಬೇಕು ಅಂತ ಅನ್ಸುತ್ತೆ, ಲಾಲ್ಬಾಗ್. ಈ ಲಾಲ್ಬಾಗ್ ಕೆಂಪು ಹೂಗಳ ಒಂದು ತೋಟ 18ನೇ ಶತಮಾನದಲ್ಲಿ ಟಿಪ್ಪು ಕಾಲಘಟ್ಟದಲ್ಲಿ ಆದಂತದ್ದು. ಅತ್ಯಂತ ಸುಂದರವಾದ ಜಾಗ ಇದಾಗಿದೆ. bengaluru ಗೆ ಏನು ಹೆಸರಿದೆಯೋ ಉದ್ಯಾನ ನಗರಿ ಅಂತ ಹೇಳಿ, ಈ ಒಂದು ಉದ್ಯಾನ ನಗರಿಗೆ ಈ ಒಂದು ತೋಟ ಅಚ್ಚುಕಟ್ಟಾಗಿ ಹೇಳಿ ಮಾಡಿಸಿದಂತಿದೆ. ಸಿಲಿಕಾನ್ ಸಿಟಿ, ಹೂಗಳ ನಗರ, ಈ ಎಲ್ಲ ಹೆಸರುಗಳನ್ನು ಹೊಂದಿರತಕ್ಕಂತ ಈ bengaluru ಇನಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಲಾಲ್ಬಾಗಲ್ಲಿ ಪ್ರತಿ ವರ್ಷ ಒಂದು ಫಲಪುಷ್ಪ ಪ್ರದರ್ಶನ ಏರ್ಪಾಟಾಗುತ್ತೆ. ಅದು ಆಗಸ್ಟ್ ತಿಂಗಳಲ್ಲಿ. ಏನು ನಾವೆಲ್ಲರೂ ಕೂಡ ಸ್ವತಂತ್ರರಾದವೋ ಇದೇ ತಿಂಗಳಲ್ಲಿ ಲಾಲ್ಬಾಗ್ನಲ್ಲಿ ಸ್ವತಂತ್ರವಾಗಿ ನೀವು ವಿಹಾರ ಮಾಡಿಕೊಂಡು ಬರ್ಲಿಕ್ಕೆ, ಜೊತೆಗೆ ಒಂದು ವಿಶೇಷವಾದ ಫಲಪುಷ್ಪ ಪ್ರದರ್ಶನವನ್ನ ನೋಡ್ಲಿಕ್ಕೆ ಒಂದು ಅದ್ಭುತವಾದ ತಯಾರಿ ನಡೆಯುತ್ತೆ. ಪ್ರತಿ ವರ್ಷ ಒಂದೊಂದು ಥೀಮ್ ಅನ್ನ ಇಟ್ಕೊಂಡು ಫಲಪುಷ್ಪ ಪ್ರದರ್ಶನವನ್ನ ಏರ್ಪಾಟ್ ಮಾಡ್ತಾರೆ. ಈ ವರ್ಷ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಬಗ್ಗೆ ಇಡೀ ಗ್ಲಾಸ್ ಹೌಸ್ ಅಲ್ಲಿ ನಿಮ್ಗೆ ಅದ್ಭುತವಾದ ಚಿತ್ರಣಗಳನ್ನ ಏರ್ಪಾಟ್ ಮಾಡಿರ್ತಾರೆ. ಅಲ್ಲಿ ಅವರ ಇತಿಹಾಸವನ್ನೇ ತೆರೆದಿಡುವಂತೆ ನೋಡ್ಕೊಂಡಿರ್ತಾರೆ. ನೀವು ಒಂದ್ಸಾರಿ ವಿಸಿಟ್ ಮಾಡಿ ಬನ್ನಿ. ಪ್ರತಿ ವರ್ಷ ನೀವು ಅಲ್ಲಿ ವಿಸಿಟ್ ಮಾಡಿ ಟಿಕೆಟ್ ಅನ್ನ ತೆಗೆದುಕೊಂಡು, ಅದು ಕ್ಯೂ ಆಗ್ಬೋದು ಅಥವಾ ರಶ್ ಆಗ್ಬೋದು, ಟಿಕೆಟ್ ಅನ್ನ ತೆಗೆದುಕೊಂಡು ಒಳಗಡೆ ಹೋಗ್ತಾ ಇದ್ರಿ. ಆದ್ರೆ ಈ ವರ್ಷ ಆನ್ಲೈನ್ ಅಲ್ಲಿ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ನಿಮ್ ಮನೇಲೆ ಕುಳಿತುಕೊಂಡು ನಿಮ್ ಮೊಬೈಲ್ ಅಲ್ಲೇ ಟಿಕೆಟ್ ಬುಕ್ ಮಾಡಿ ಜಸ್ಟ್ ಅದನ್ನ ಶೋ ಮಾಡಿ ಒಳಗಡೆ ಹೋಗ್ತಾ ಇರ್ಬೋದು. ಇಂತಹ ಅವಕಾಶವನ್ನ ಯಾಕೆ ಮಿಸ್ ಮಾಡ್ಕೊಡ್ತೀರಿ? ಈಗ್ಲೇ ಟಿಕೆಟ್ ಬುಕ್ ಮಾಡಿ ಆರಾಮಾಗಿ ಒಳಗಡೆ ಎಂಟ್ರಿ ಕೊಡಿ. ಹಾಗಾದ್ರೆ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಈಗ ಕರ್ನಾಟಕ ಸರ್ಕಾರದ ನೀವು ಕೆಲವು ವೆಬ್ಸೈಟ್ ಅನ್ನ ನೀವು ಲಾಗಿನ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಆ ಒಂದು ಟಿಕೆಟ್ ಅನ್ನ ಬುಕ್ ಮಾಡೋದಕ್ಕೆ ಅವಕಾಶ ಇದೆ. ಈಗ ನಾನು ಒಂದು Education ಡಿಪಾರ್ಟ್ಮೆಂಟ್ ಅನ್ನ ಓಪನ್ ಮಾಡ್ತೀನಿ, ಡಿಪಾರ್ಟ್ಮೆಂಟ್ ಆಫ್ ಕಾಲೇಜಿಯೇಟ್ Education ಅಂತ ಇದನ್ನ ಓಪನ್ ಮಾಡ್ತಾ ಇದ್ದೀನಿ.
ಕಾಲೇಜು ಶಿಕ್ಷಣ ಇಲಾಖೆ ಅಂತ ಬಂದಿದೆ. ಕ್ಲಿಕ್ ಮಾಡ್ತೀನಿ ಈ ವೆಬ್ಸೈಟ್ ಮೇಲೆ. ಕ್ಲಿಕ್ ಮಾಡಿದ ತಕ್ಷಣ ಈಗ ಒಂದು ಪಾಪಪ್ ಬರುತ್ತೆ ನೋಡಿ. ಇಲ್ಲಿ ಡೀಟೇಲ್ಸ್ ಇದೆ. ತೋಟಗಾರಿಕಾ ಇಲಾಖೆಯ ಆಗಸ್ಟ್ 7, 2025ರಿಂದ ಆಗಸ್ಟ್ 18, 2025ರವರೆಗೆ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ದು, ಪ್ರವೇಶಕ್ಕಾಗಿ ಸಾರ್ವಜನಿಕರು ಈ ಲಿಂಕ್ ಬಳಸಿ ಆನ್ಲೈನ್ ನಲ್ಲಿ ಟಿಕೆಟ್ಗಳನ್ನು ಕಾಯ್ದಿರಿಸುವುದು ಅಂತಿದೆ. ಇಲ್ಲಿ ಕೆಳಗಡೆ ಬಂದ್ರೆ "Click here to book ticket" ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿದ್ರೆ ನೀವು ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಕ್ಯಾಪ್ಚಾನ ಹಾಕಿದ್ರೆ ಸೆಂಡ್ OTP ಅಂತ ಕೇಳುತ್ತೆ. OTPನ ಸೆಂಡ್ ಮಾಡ್ಕೊಳ್ಳಿ. OTP ಬರುತ್ತೆ, OTPನ ಹಾಕಿ. ನೆಕ್ಸ್ಟ್ ವ್ಯಾಲಿಡೇಟ್ ಅಂತ ಕೊಡಿ. ಕೊಟ್ಟ ತಕ್ಷಣನೇ ನೋಡಿ, flower show 2025 ticket fare ಮತ್ತೆ flower show ticket cancellation policy. ಅಡಲ್ಟ್ಗೆ holidays ನಲ್ಲಿ 100 ರುಪೀಸು, ಅದರ್ ಡೇಸ್ ಇದ್ರೆ 80 ರುಪೀಸು. ಚಿಲ್ಡ್ರನ್ಗೆ ಯಾವುದೇ ದಿನ ಇರಲಿ ಅವ್ರಿಗೆ ಅಮೌಂಟ್ ಸೇಮ್ ಇದೆ. ಮತ್ತೆ ಬಲ್ಗಡೆದನ್ನು ನೋಡ್ಕೋಬಿಡಿ, ticket cancellation policy, no refund of amount ಅಂತಿದೆ, ನೋ ಕ್ಯಾನ್ಸಲೇಷನ್ ಪಾಲಿಸಿ ಅಂತಿದೆ, book ticket is valid for book date only ಅಂತಿದೆ, booking can not be rescheduled ಅಂತಿದೆ. ನೆಕ್ಸ್ಟ್ ಈ ತರ ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ನೇಮು, ಶೋ ಡೇಟು, ಅಡಲ್ಟ್ಸ್ ಎಷ್ಟು, ಚಿಲ್ಡ್ರನ್ ಎಷ್ಟು ಅಂತಿದೆ. ಈಗ ನಿಮ್ ನೇಮನ್ನ ಹಾಕಿ, ಡೇಟ್ ಹಾಕಿ, ಅಡಲ್ಟ್ಸ್ ಚಿಲ್ಡ್ರನ್ ಎಷ್ಟು ಅಂತ ಹೇಳಿ ಸೇವ್ ಮಾಡಬೇಕು. ಸೇವ್ ಮಾಡಿ. ನಿಮ್ಗೇನಾದ್ರು ಒಂದು ಕಾಲಮು ಏನು ಫಿಲ್ ಮಾಡಕ್ಕಿಲ್ಲ ಅಂತ ಹೇಳಿದ್ರೆ ಅದು ಕೇಳುತ್ತೆ. ಆ ದಿಶೆಯಿಂದಾಗಿ ನೀವು 0 ಅಂತ ಎಂಟ್ರಿ ಮಾಡಿ. ನೆಕ್ಸ್ಟ್ ಸೇವ್ ಅಂತ ಕೊಡಿ. ನೆಕ್ಸ್ಟ್ ಈ ತರ ಪೇಜ್ ಓಪನ್ ಆಗುತ್ತೆ. Transaction ID, name, show date, adults ಎಷ್ಟು, ಚಿಲ್ಡ್ರನ್ ಎಷ್ಟು, ಟೋಟಲ್ ಅಮೌಂಟು. Then ಒಂದು ಚೆಕ್ ಬಾಕ್ಸ್ ಬರುತ್ತೆ, "The above enter details are correct" ಅಂತ. ಆ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. Then proceed to payment ಅಂತಿದೆ. ಪ್ರೊಸೀಡ್ ಟು ಪೇಮೆಂಟ್ಗೆ ಕೊಡಿ. ಇಲ್ಲಿ debit card, SBI corporate credit cards, internet banking ಮತ್ತೆ UPI payment ಅಂತ ಕೇಳುತ್ತೆ. ಇದರಲ್ಲಿ ಯಾವ ಆಪ್ಷನ್ಸ್ ನೀವು ತಗೋತೀರೋ ಆಪ್ಷನ್ಸ್ ನ ತೆಗೆದುಕೊಂಡು ಆ ನಂತರದಲ್ಲಿ ನೀವು ಪೇಮೆಂಟ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಟಿಕೆಟ್ ಬುಕ್ ಆಗುತ್ತೆ. ಪ್ರೀತಿ ವೀಕ್ಷಕರೇ, ಹೇಗೆ ಬುಕ್ ಮಾಡೋದು ಅಂತ ಗೊತ್ತಾಗ್ತಲ್ಲ? ಪ್ರೀತಿ ವೀಕ್ಷಕರೇ, ನೀವೇನಾದ್ರೂ ವೆಬ್ಸೈಟ್ ಯಾವುದು ಅಂತ ಕೇಳೋದಾದ್ರೆ ಅಥವಾ ವೆಬ್ಸೈಟ್ ಅಡ್ರೆಸ್ ಅನ್ನ ಕೇಳೋದಾದ್ರೆ, ಕರ್ನಾಟಕ ಸರ್ಕಾರದ ಎಲ್ಲಾ ವೆಬ್ಸೈಟ್ ಏನಿದಾವೋ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇಲ್ಲ. ನಾನು ಕೆಲವೇ ವೆಬ್ಸೈಟ್ ಅನ್ನ ನಾನು ನೋಡಿದ್ದೀನಿ. ಅದರಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಮತ್ತೆ DC, Department of Collegiate Education, ಈ ಎರಡೂ ಡಿಪಾರ್ಟ್ಮೆಂಟ್ ನ ವೆಬ್ಸೈಟ್ ಅಲ್ಲಿ ಇದು ಪಾಪಪ್ ಆಗ್ತಾ ಇದೆ. ನೀವು ಡೈರೆಕ್ಟ್ ಆಗಿ ಹೋಗಿ ಆನ್ಲೈನ್ ಅಲ್ಲಿ ಟಿಕೆಟ್ ನ ಬುಕ್ ಮಾಡಬಹುದು. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಇದೆ ಅಂತ ಹೇಳಿದ್ರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಲಿಂಕ್ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡುವ ಮೂಲಕ ಡೈರೆಕ್ಟ್ ಆಗಿ ಬುಕ್ ಮಾಡ್ಕೋಬಹುದು. ಲಾಲ್ಬಾಗ್ನಲ್ಲಿ 8 ಪ್ಲೇಸ್ಗಳು ಯಾವ್ಯಾವು, ಅವುಗಳ ಮಹತ್ವ ಏನು, ಅಲ್ಲಿ ಜಲಪಾತ ಎಲ್ಲಿದೆ, ಗಡಿಯಾರದ ವಿಶೇಷತೆ ಏನು, ಗ್ಲಾಸ್ ಹೌಸ್ನ ವಿಶೇಷತೆ ಏನು, ಇವುಗಳ ಇನ್ ಡೀಟೇಲ್ಸ್ ವಿಚಾರ ಬೇಕು ಅಂತ ಹೇಳಿದ್ರೆ ತಪ್ಪದೆ ಒಂದು ಕಾಮೆಂಟ್ ಮಾಡಿ. ನಾನು ಮತ್ತೊಂದು ಡೆಡಿಕೇಟೆಡ್ ವಿಡಿಯೋನ ಅದಕ್ಕಾಗಿ ಮಾಡ್ಕೊಡ್ತೀನಿ. ಪ್ರೀತಿ ವೀಕ್ಷಕರೇ, ಮಿಸ್ ಮಾಡ್ದೇನೆ ಸ್ವತಂತ್ರೋತ್ಸವದಲ್ಲಿ ಈ ಲಾಲ್ಬಾಗ್ನ ಒಮ್ಮೆ ಭೇಟಿ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಪ್ರೀತಿಯ ವೀಕ್ಷಕರೇ, 218ನೇ ಫಲಪುಷ್ಪ ಪ್ರದರ್ಶನಕ್ಕೆ ಭೇಟಿ ಮಾಡಿ. ವಿಡಿಯೋ ನೋಡಿದ್ಮೇಲೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಎಲ್ಲ ನನ್ನ ಭಾರತೀಯ ಬಂಧುಗಳಿಗೆ ಮುಂಚಿತವಾಗಿ ಸ್ವತಂತ್ರೋತ್ಸವದ ಶುಭಾಶಯಗಳು.